So hey guys, welcome back to my YouTube channel Shwetha's Diaries ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇವತ್ತಿನ vlog the finally the day is here. ಇವತ್ತು ಡೆಲಿವರಿ ಡೇಟ್ ಎಲ್ಲ ಕೊಟ್ಟಿದ್ದಾರೆ and delivery is around eleven o'clock time ಅಂತ ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ, ನಾರ್ಮಲ್ ಆಗಿದೆಯಾ, ಸಿ ಸೆಕ್ಷನ್ ಆಗಿದೆಯಾ, ಎಲ್ಲ ಅಪ್ಡೇಟು ನಿಮ್ಗೆ ಇವತ್ತು ಡೆಫಿನೆಟ್ಲಿ ಕೊಡ್ತೀನಿ. ಯಾವ ಮಗು ಆಯಿತು ಏನು ಎಲ್ಲ ಕೊಡ್ತೀನಿ. So without any further let's get started. So come. And time ಇವಾಗ ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ನಾವೀಗ ಹೊರಟಿದ್ದೀವಿ. ಅಕ್ಕ ನಿನ್ನೆ ರಾತ್ರಿನೇ ಅಡ್ಮಿಟ್ ಆಗಿದ್ಲು ಆಲ್ರೆಡಿ. ಸೊ ಇವಾಗ ನಾವು ಹೋಗಬೇಕು. ಅಲ್ಲಿ ಆಲ್ರೆಡಿ ಬಾಬಾನು ಅವರಮ್ಮೆ ರಾತ್ರಿ ಅಲ್ಲೇ ಇದ್ದರು. ಸೊ ನಾವು ಇವಾಗ ಹೋಗ್ತಾ ಇದ್ದೀವಿ. ಹೋಗಿ ಅದೆಲ್ಲ ಪ್ರೊಸೀಜರ್ಸ್ ಎಲ್ಲ ಏನೋ ಇದೆ ಅದೆಲ್ಲ ಮಾಡ್ತಾ ಇದ್ದಾರೆ. So around ten eleven baby. So ಇವಾಗ ಟೈಮ್ ಆಗಿದೆ ಟೆನ್ ತರ್ಟಿ ಹತ್ತತ್ರ ಆಗಿದೆ. So around eleven eleven forty ಫೈವ್ಗೆ ಪಾಪು ಆಗುತ್ತೆ ಅಂತ ಹೇಳಿದ್ದಾರೆ. ಸೊ we waiting out, ನೋಡೋಣ. ಓಕೆ,
ರೂಮ್ ಅಲೌಟ್ ಆಗ್ತಾಯಿದ್ದಂಗೆ ಅಕ್ಕ ಭಾವನ ಹೆಸ್ರು ಹಾಕಿ ಕಮಿಂಗ್ ಸೂನ್ ಅಂತ ಬೋರ್ಡ್ ಹಾಕಿ ಸಿಸ್ಟರ್ ಒಳಗಡೆ ಬಂದೇ ಬಿಟ್ಟರು. ಇವಾಗ ಅಕ್ಕನ ಹೋಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಅವಳನ್ನ ನೀಟಾಗಿ ವೀಲ್ ಚೇರ್ ಮೇಲೆ ಕೂರಿಸಿ ಮೇಕಪ್ ಎಲ್ಲ ರಿಮೂವ್ ಮಾಡಿ ಮೆಟಲ್ಸ್ ಎಲ್ಲ ರಿಮೂವ್ ಮಾಡ್ತಾಯಿದ್ದಾರೆ. And everybody is nervous, happy, confusion, tension ಎಲ್ಲನೂ ಇತ್ತು. ಆ್ಯಂಡ್ ಎಸ್ಪೆಷಲಿ ಆದಿಗಂತೂ ತುಂಬಾ ಕ್ವೆಶನ್ಸ್ ಇತ್ತು, ಬಟ್ ಆನ್ಸರು ಅವನೇ ಹುಡುಕೋಬೇಕಲ್ಲ. ಸೊ ಅವನಿಗೆ ಮಮ್ಮ ಎಲ್ಲಿ ಹೋಗ್ತಾಯಿದೆ, ಏನು ಎತ್ತ, ಎಲ್ಲದಕ್ಕೂ ಆನ್ಸರ್ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಸಿಗುತ್ತೆ ಅಂತ ಅವನಿಗೂ ಗೊತ್ತಿತ್ತು. So even he was very excited for the baby, specially ಅವನಿಗೆ ತಂಗಿ ಬೇಬಿ ಅಂತ ಅವ್ರು ತುಂಬ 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 ಎಕ್ಸೈಟಾಗಿ ವೆಯ್ಟ್ ಮಾಡ್ತಿದ್ದ. Because all you know we were all hoping for a girl baby. And ಇವಾಗ ಇನ್ನೇನು ಸಿಸ್ಟರು ಈಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸಿಸ್ಟರ್ ಬಂದಿವಾಗ ಮೆಟಲ್ಸ್ ಎಲ್ಲ ರಿಮೂವ್ ಮಾಡಿ ನೋಡ್ತಾಯಿದ್ರು. ಆ್ಯಂಡ್ ಇವಾಗ ಅವ್ರನ್ನ ಕರ್ಕೊಂಡು ಓಟಿಗೆ ಹೋಗಬೇಕು. ಸೊ ನಾವೆಲ್ಲ ಈ ಕಡೆಯಿಂದ ಯಾರನ್ನೂ ಬಿಟ್ಟಿರಲಿಲ್ಲ, ಬರೀ ಬಾವ ಮಮ್ಮಿ ಮಾತ್ರ ಒಳಗಡೆ ಹೋಗಿದ್ರು. ಸೊ ಹಾಗಾಗಿ ನಾವು ಏನೇ ಹೇಳೋದಿದ್ರು ಇಲ್ಲೇ ಹೇಳಿ ಕಳಿಸ್ಬೇಕಿತ್ತು. ಆ್ಯಂಡ್ ಮೋರೋವರ್ ಅಕ್ಕ ಆಲ್ರೆಡಿ ಕಣ್ಣೀರ ಧಾರೆ ಸ್ಟಾರ್ಟ್ ಮಾಡಿದ್ಲು. She is very emotional.
So guys, ಒಂದು ಅಪ್ಡೇಟ್ ಏನಂದರೆ ಇವಾಗ ಕೊಟ್ಟಿರೋ ಅಪ್ಡೇಟ್ ಅಕ್ಕಂದು ಬೇಬಿ ಡೆವಲಪ್ಮೆಂಟ್ ಆಗಿಬಿಟ್ಟಿದೆ. ಹಾಗಾಗಿ ಸಿ ಸೆಕ್ಷನ್ನೇ ಮಾಡ್ಬೇಕು, ಸಿಸೇರಿಯನ್ನೇ ಮಾಡ್ಬೇಕಂತ ಹೇಳ್ತಾ ಇದ್ದಾರೆ. ಸೊ ಈಗ ಲೆವೆನ್ ಕ್ಲಾಕ್ ಲೆವೆನ್ ಫೋರ್ ಆಗಿದೆ ಟೈಮ್. ಈಗ ಒಳಗಡೆ ಕರ್ಕೊಂಡು ಹೋಗಿದ್ದಾರೆ. ಲೆವೆನ್ ತರ್ಟಿ ಅರೌಂಡ್ ಬೇಬಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೋಡೋಣ, ಅವ್ರು ಬಂದಮೇಲೆ ಯಾವ ಬೇಬಿ ಆಯಿತು ಏನು ಅಂತ ಪ್ರತಿಯೊಂದು ನಿಮಗೆ ಶೇರ್ ಮಾಡ್ತೀನಿ. Okay,
One two three, it's a baby girl. So ಆದಿಗೆ excitement control ಇಲ್ಲ, is very happy. Not only everybody is happy. ಇವಾಗ ಅಕ್ಕನ ಬೇಬಿನ ಇಬ್ಬರೂ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಸೊ ಇವಾಗ ಬಂದು ರೆಸ್ಟ್ ತೊಗೊಳ್ತಿದ್ದಾರೆ ಅಕ್ಕವರೆಲ್ಲ. ನಾವೆಲ್ಲ ವೆಯ್ಟ್ ಮಾಡ್ತಿದ್ವಿ. ಪಾಪ ನೋಡಿ ಫುಲ್ ಎಲ್ಲರಿಗೂ ಖುಷಿನೂ ಖುಷಿ. ಆ್ಯಂಡ್ ಎವ್ರಿಬಡಿ ಹೇಳೋ ಪ್ರಕಾರ ಬೇಬಿ ಸ್ವಲ್ಪ ಭಾವನ ರಿಸೆಂಬ್ಲೆನ್ಸ್ ಇದೆ.
ನೋಡಿ. ಆ್ಯಂಡ್ ಇದೆಲ್ಲ ರಮ್ಯನ ಶಾಪಿಂಗ್. ಬೇಬಿ ಹುಟ್ಟಾದ್ಮೇಲೆ ಹೋಗಿ ಬೇಬಿಗೆ ಶಾಪಿಂಗ್ ಮಾಡ್ಕೊ ಬಂದಿರೋದು. This all are creams baby she ನಾನೇ ಆಲ್ರೆಡಿ ನನ್ನ ವೀಡಿಯೋಸ್ ನೋಡಿದ್ರೆ ಗೊತ್ತು, ಸೆಬಾಮೆಡ್ನ ಯೂಸ್ ಮಾಡ್ತಿದ್ದು ಪ್ರಾಡಕ್ಟ್ ನಾನು ನಿಕ್ಕಿಗೆ. ಅಕ್ಕ ಕೂಡ ಅದೀಗ ಅದೇ ಯೂಸ್ ಮಾಡ್ತಿದ್ದು. ಸೊ ಹಾಗಾಗಿ ಈ ಬೇಬಿ ಕೂಡ ನಾವು ಸೆಬಾಮೆಡ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ವಿ. ಆ್ಯಂಡ್ ಓ ಮೈ ಗಾಡ್, ನಮಗೆ ಗರ್ಲ್ ಬೇಬಿ ಬೇಕಂತಿದೆ, ಬೇಬಿನ ನೀಟಾಗಿ ಡ್ರೆಸ್ಅಪ್ ಮಾಡ್ಬೋದು, ಅದೇ ನಿಕ್ಕಿಗೇನು ಡ್ರೆಸ್ ಸಿಗಲ್ಲ ಅಂತಾರೆ. ಸೊ ಇದು ಸೊ ರಮ್ಯಂಗಂತೂ ಫುಲ್ ಖುಷಿಯಾಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದಾಳೆ. ಆಕ್ಸೆಸರೀಸ್ ಎಲ್ಲ ತಗೊಂಡು, hair bands, rubber bands, clips, colour colour floral tops, frocks. It was so beautiful. ಒಂದಕ್ಕಿಂತ ಒಂದು ಪ್ರಿಂಟು ಸಖತ್ತಾಗಿತ್ತು. We all just loved it. So ಮುಂದೆ ಕೂಡ ತುಂಬ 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 ಶಾಪಿಂಗ್ ಬಾಕಿ ಇದೆ, as it's a girl baby. ನೋಡೋಣ, ಓಕೆ, ಅದೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಪ್ರೆಸೆಂಟ್ ಮೂಮೆಂಟ್ ಅಂತೂ it's very nice. ಎಲ್ಲರಿಗೂ ಡ್ರೆಸ್ ನೋಡಿ ಎಲ್ಲರೂ ವಾವ್ ವಾವ್ ಅಂದಿದ್ದಾಯಿತು. Because usually ಗೊತ್ತಿರಂಗೆ ಗಂಡು ಮಕ್ಳಿಗೆ ಆ ಥರ ಡ್ರೆಸ್ಗಳು ಇರಲ್ಲ ಆ್ಯಂಡ್ ಸಿಗೋದಿಲ್ಲ. We are girls special ಅಲ್ವಾ? ಸೊ ನೋಡಿ, ಈ ರೀತಿ ಎಲ್ಲ ಅವಳು ಫುಲ್ ಎಕ್ಸೈಟ್ಮೆಂಟಲ್ಲಿ ತೋರಿಸ್ತಿದ್ದಾಳೆ ಏನೇನು ತೊಗೊಂಬಂದಿದ್ದಾಳೆ ಅಂತ. O M G, this dress is so damn cute. And night ಎಲ್ಲರೂ ಹೊರಟಿದ್ರು. ಸೊ ಅಕ್ಕನ ಬೇಬಿ ಈಗ ಮಲಗಿದ್ದಾರೆ. ಆ್ಯಂಡ್ ನೋಡೋಣ, ನಾನು ನಿಮಗೆ ನಾಳೆ ಬೆಳಗ್ಗೆ ಸಿಗ್ತೀನಿ. Okay,
Hello, good morning guys. So ಇವತ್ತು ಫ್ರೈಡೇ, ಡೇಟ್ ಬಂದು ಸಿಕ್ಸ್ಟೀನ್ ಫೆಬ್ ಸಿಕ್ಸ್ಟೀನ್. ಆ್ಯಂಡ್ ಪಾಪು ಹೋಗಿ ಇವತ್ತಿಗೆ ಟೂ ಡೇಸ್ ಆಗುತ್ತೆ. ಆ್ಯಂಡ್ ನೈಟ್ ಇವತ್ತು ನಾನೇ ಇದ್ದಿದ್ದರಿಂದ ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬೇಬಿ ಬಂದು girl baby, it's a girl. So it was expected. So ಎಲ್ಲರಿಗೂ ತುಂಬ ಖುಷಿ ಇದೆ. ಈ ಒಂದು ಅಪ್ಡೇಟ್ ಕೊಡಬೇಕಿತ್ತು. ಸೊ ಈ ಅಪ್ಡೇಟ್ ನಿಮಗಾಗಿ. ಆ್ಯಂಡ್ ಫರ್ದರ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಇವತ್ತು new baby girl. Okay, so let's get started.
and these two big brothers were really excited. ತುಂಬ ಖುಷಿಯಾಗಿದ್ದರು. ಪಾಪು ನಂಗೆ ಕೊಡು ನಂಗೆ ಕೊಡು ಅಂತ ಫುಲ್ ಗಲಾಟೆ ಮಾಡ್ತಿದ್ರು. ಹಾಗಾಗಿ ಒಂದೊಂದು ಸರಿ ಕೊಟ್ಬಿಡೋಣ ಅಂತ ಮಮ್ಮಿ ಇಬ್ಬರು ಕೈಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತು ಫೋಟೋಶೂಟ್ ಕೂಡ ಇತ್ತು, ಹಾಗಾಗಿ ಸ್ವಲ್ಪ ರೆಡಿಯಾಗಿದ್ದೀನಿ. ಸೊ ಫೋಟೋಶೂಟ್ ಕೂಡ ಮಾಡಿಸ್ಬೇಕೀಗ. ಇವತ್ತು ಫೋಟೋಶೂಟ್ ಇದ್ದಂದರೆ ಬೇಬಿಗೆ ಲೇಟಾಗಿ ಸ್ನಾನ ಮಾಡಿಸೋರು. ಸೊ ಇವಾಗ ಸ್ನಾನ ಮಾಡಿಸ್ತಿದ್ದಾರೆ. ಸ್ನಾನ ಮಾಡಿಸಿ ಅಕ್ಕ ಎಲ್ಲ ರೆಡಿ ಆಗಿಬಿಟ್ಟು ಪಾಪನ ಕೊಟ್ಟು ನಾನು ರೆಡಿಯಾಗಿ ಬರ್ತೀನಿ ಅಂತ ಹೋಗಿದ್ದಾಳೆ. ಸೊ ಫೋಟೋಶೂಟ್ ಒಂದು ಬಾಕಿ ಇದೆ. ಫೋಟೋಸ್ ಎಲ್ಲ ನಾನು ನೀಟಾಗಿ ಬಂದಮೇಲೆ ಆಮೇಲೆ ನಿಮ್ಗೆ ಹಾಕಿರ್ತೀನಿ ಕ್ಲಿಪ್ಪಿಂಗು. ಸೊ ಇಷ್ಟು ಜಸ್ಟ್ ಎ ಮೂಮೆಂಟ್ ಕ್ಯಾಪ್ಚರ್ ಮಾಡಿರೋದು. And this is next day video. ಮನೆಗೆ ಡಿಸ್ಚಾರ್ಜ್ ಆಗೋ ದಿನ ಬೇಬಿನ welcome ಮಾಡೋಕ್ಕೆ ಇದು ನಾನೇ ಮಾಡಿದ್ದು ಒಂದು ಸ್ಮಾಲ್ ಡೆಕೋರೇಷನ್, ಒಂದು ಸ್ಮಾಲ್ ಎಫರ್ಟ್ ಅಷ್ಟೇ. ಆ್ಯಂಡ್ ಮಮ್ಮಿರೆಲ್ಲ ಇವಾಗ ಅಕ್ಕವ್ರನ್ನ ಕರ್ಕೊಂಡು ಬಂದರು. ಆಲ್ಮೋಸ್ಟ್ ಅವ್ರು ಮನೆಗೆ ಬರೋಷ್ಟರಲ್ಲಿ ಟೂ ತರ್ಟಿ ಹತ್ತತ್ರ ಆಗಿತ್ತು. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿ ನಾನು ನಿಕ್ಕಿ ಕಾಯ್ತಾಯಿದ್ವಿ ಡೆಕೋರೇಷನ್ ಮಾಡಿಕೊಂಡು. ನಿಕ್ಕಿ ಅಂತೂ ಗೇಟ್ ಹತ್ರನೇ ತಂಗಿ ಪಪ್ಪು ತಂಗಿ ಪಪ್ಪು ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದಾನೆ. See, he's literally waiting here. And mummy ಅಷ್ಟರಲ್ಲಿ ರಪ್ ನೀರು ಮಾಡ್ಕೊಳ್ಳೋಕೆ ಹೇಳಿದರು. ನೀರೆಲ್ಲ ಮಾಡಿಕೊಂಡು ಈಗ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ನಿಕ್ಕಿ ಎಕ್ಸೈಟ್ಮೆಂಟ್ ಅಂತೂ ತಡೆಯೋಕ್ಕೆ ಆಗ್ತಾಯಿಲ್ಲ ಇಲ್ಲಿ. ಸೊ ಪಾಪ ನಿಂತ್ಕೊಂಡು ಕುಣಿತಾ ಇದ್ದಾನೆ. ಆ್ಯಂಡ್ ಇವಾಗ ರಪ್ ನೀರು ಮಾಡಿ ಒಳಗಡೆ ಪಾಪನ ಬೇಬಿನೆಲ್ಲ ಕರ್ಕೊಳ್ತಾ ಇದ್ದೀವಿ. ಸೊ ಫಸ್ಟ್ ಪಾಪುಗೆ ಇದು ನೀವು ಎಷ್ಟು ಜನ ಬಿಲೀವ್ ಮಾಡ್ತೀರಲ್ಲ ಗೊತ್ತಿಲ್ಲ, ನಮ್ಮ ಕಡೆ ಯೂಶ್ವಲಿ ಪ್ರೆಗ್ನೆಂಟ್ ವುಮೆನ್ ಅಥವಾ ಮದುವೆ ಟೈಮಲ್ಲೆಲ್ಲ ಈ ರೀತಿಯಾಗಿ ದೃಷ್ಟಿಯಾಗಿರುತ್ತೆ ಅಂದ್ಬಿಟ್ಟು ಕೆಂಪು ನೀರು ಮಾಡಿ, ಅಂದರೆ ಒಂದು ಗ್ಲಾ ಒಂದು ಪ್ಲೇಟಲ್ಲಿ ಅಥವಾ ತಟ್ಟೆಯಲ್ಲಿ ನೀರು ಹಾಕಿ, ಅರಿಶಿನ ಹಾಕಿ, ಸುಣ್ಣ ಹಾಕಿ ಈ ರೀತಿಯಾಗಿ ದೃಷ್ಟಿ ತೆಗಿತಾರೆ. ದೃಷ್ಟಿ ತೆಗೆದು ಅದಿಟ್ಟು ನೀರು ಮೂರು ದಾರಿಲಿ ನೀರು ಒಯ್ತಾರೆ. ಸೊ ದೃಷ್ಟಿ ಎಲ್ಲ ಹೋಯ್ತು ಅಂತ ಅರ್ಥ. ಆ್ಯಂಡ್ ಪಾಪಗೆ ಮಾಡಿ ಅವ್ರನ್ನ ಜ ಜನಕ ಮತ್ತು ಮತ್ತು ಜನನಿ ಇಬ್ರಿಗೂ ಅವರಿಬ್ರಿಗೂ ಆರತಿ ಎತ್ತಿ ಈಗ ಒಳಗಡೆ ಕರ್ಕೊಳ್ತಾ ಇದ್ದೀವಿ ಅವ್ರನ್ನ. So come let's go further and see. ಇವಾಗ ಅವ್ರು ಕೂಡ ಅವ್ರು ಕೂಡ ಸರ್ಪ್ರೈಸ್ ಆಗಿದ್ರು, because ಅವ್ರಿಗೆ ಗೊತ್ತಿರಲಿಲ್ಲ ಈ ಥರ ಡೆಕೋರೇಟ್ ಮಾಡ್ತೀನಿ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. So they were actually surprised. And ಇವಾಗ ಬೇಬಿ welcome ಮಾಡಿದಾಯಿತು. ಆ್ಯಂಡ್ ಒಂದು ಸ್ಮಾಲ್ ಕೇಕ್ ಕೂಡ ತರಿಸಿದೆ. I show the cake also. ಒಂದು ಸ್ಮಾಲ್ ಕೇಕ್ ಕಟ್ಟಿಂಗ್, ಪಾಪ ಹೆಸ್ರು ಹಿಡ್ಕೊಂಡು ಒಂದು ಕೇಕ್ ತಿನ್ನೋಣ ಅನಿಸ್ತಾಯಿತ್ತು. ಹಾಗಾಗಿ ಒಂದು ಸ್ಮಾಲ್ ಕೇಕ್ ಕಟ್ಟಿಂಗ್ ಮಾಡಿ ಬೇಬಿನ welcome ಮಾಡಿದ್ವಿ. And I wanted the cake to be in pink colour. So ಇದೊಂದೇ ಕೇಕ್ ಸಿಕ್ಕಿದ್ದು ಪಿಂಕ್ ಕಲರಲ್ಲಿ. And welcome welcome baby, newly born girl baby. So ನಾನು ಅಷ್ಟು ನೀಟಾಗಿ ಆಡಲ್ಲ ಅಂತ ಗೊತ್ತು. ಸೊ ಒಂದು ಸ್ಮಾಲ್ ಅಟೆಂಪ್ಟ್ ಇದು ಕೂಡ. ಬನ್ನಿ. ಸೊ ಇಷ್ಟು ಆಗಿತ್ತು ಇವತ್ತಿನ ಈ ವಿಡಿಯೋ. ಆ್ಯಂಡ್ ಇವಾಗ ಆಗಿದೆ ನೈಟ್, ಬೇಬಿ ಮಲಗಿದೆ. ಸೊ ಹಾಗಾಗಿ I hope you like this small video ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್, ಬಾಯ್.